ವೈಜ್ಞಾನಿಕತೆ ನಮ್ಮನ್ನ ಆಕಾಶದೆತ್ತರಕ್ಕೆ ಮತ್ತು ಅದರಾಚೆಗೂ ಬೆಳೆದು ನಿಲ್ಲುವಂತೆ ಮಾಡಿದೆ. ಉಪಗ್ರಹಗಳ ಕಾರಣದಿಂದ ನಾವು ಅನೇಕ ವಿಷಯಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗಿದೆ ಎಂದು ಇಸ್ರೋ ಮಾಜಿ ಅಧ್ಯಕ್ಷ, ಪದ್ಮಶ್ರೀ ಪುರಸ್ಕೃತ ಡಾಕ್ಟರ್ ಎ ಎಸ್ ಕಿರಣಕುಮಾರ್ ಹೇಳಿದರು. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಪಟ್ಟಣದ ಚೆನ್ನಪ್ಪ ಕುನ್ನೂರು ಸಮೂಹ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ನಡೆದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಇದೇ ವೇಳೆ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಕೂಡಲ ಸಂಗಮದ ಬಸವ ಜಯಮೃತ್ಯುಂಜಯ ಮಹಾಸ್ವಾಮಿಗಳು, ಒಬ್ಬ ವಿಜ್ಞಾನಿಯನ್ನು ಆಹ್ವಾನಿಸಿ ಉಚಿತ ಆರೋಗ್ಯ ತಪಾಸಣೆಯ ಮೂಲಕ ತಮ್ಮ ಹುಟ್ಟುಹಬ್ಬ ಆಚರಿಸಿಕೊಳ್ಳುತ್ತಿರುವ ರಾಜು ಕುನ್ನೂರು ಅವರು ಇಂದಿನ ಯುವಕರಿಗೆ ಮಾದರಿಯಾಗಿದ್ದಾರೆ ಎಂದರು. ಇದೇ ವೇಳೆ ಯುವ ಮುಖಂಡ ರಾಜು ಕುನ್ನೂರು ಮಾತನಾಡಿ, ಸಾಮಾನ್ಯ ಜನರಿಗೆ ದುಬಾರಿಯಾದ ಆರೋಗ್ಯ ಚಿಕಿತ್ಸೆ ಸುಲಭವಾಗಿ ಸಿಗಲಿ ಎಂದು ಹುಟ್ಟುಹಬ್ಬದ ನೆಪದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿದೆ ಎಂದರು.
ತಗೊಂತೀವೋ ಅದ್ರ ಬಗ್ಗೆ ನಾವು ಬಹಳಷ್ಟು ಗಮನ ಹರಿಸ್ಬೇಕು. ಈಗ ನಮ್ಮ ಪೂರ್ವಜರು ಏನು ಊಟ ಮಾಡ್ತಾ ಇದ್ರು ಅದನ್ನ ನಾವು ಫಾಲೋ ಮಾಡಬೇಕು. ಈಗ ನಮ್ಮ ಕಡೆ ಬಹಳ ನಾವು ಮುಂಜಾನೆ ಕೂಡಲೇ ನಾ ಜೋಳದ ರೊಟ್ಟಿ ತಿಂದು ಸಂಜೆ ಮಟ್ಟ ಊಟ ಬೇಡ, ಆರಾಮ್ ಬಂದು ಊಟ ಮಾಡಿ ಮಲ್ಕೊಂಡ್ರೆ ಅವ್ರು ಆರೋಗ್ಯವಾಗಿರ್ತಾರೆ. ಈಗ ಏನಪ್ಪ ಆಗೈತೆ ಅಂತಂದ್ರೆ, ಪಾಶ್ಚಾತ್ಯ ದೇಶದಿಂದ ನಾವು ಬಹಳಷ್ಟು ಕಲಿತಾ ಇದ್ದೀವಿ. ಈಗ ಬೆಂಗಳೂರಾಗ ನನ್ನ ಮಕ್ಕಳು ಹೋದ ಹೋಟ್ಲಿ ಅಂತ.
ಇನ್ನು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶಿಗ್ಗಾವಿ ವಿರಕ್ತ ಮಠದ ಸಂಗನಬಸವ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು. ಇದೇ ಸಂದರ್ಭದಲ್ಲಿ ದಾವಣಗೆರೆಯ ವಿಶ್ವ ಬಸವ ಚೈತನ್ಯ ಸಮಿತಿಯಿಂದ ಎ ಎಸ್ ಕಿರಣಕುಮಾರ್ ಅವರಿಗೆ ಬಸವ ಕಿರಣ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ಮಂಜುನಾಥ್ ಕುನ್ನೂರು ಅಧ್ಯಕ್ಷತೆ ವಹಿಸಿದ್ದರು. Suresh Eligar, nine live news, Shiggavi.